ರೀ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ.
ಡ್ರೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲಿ ಹ್ಯಾಂಗ.
ಈ ತರ ಇಷ್ಟು ರಚನೆಗಳನ್ನ ಬರ್ದಿದ್ದೀರ ನೀವು, ಹಾಡುಗಳನ್ನ ಬರ್ದಿದ್ದೀರಾ?
10 ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನೆ ಅಕ್ಕ. ನಾ ಕುರಿ ಕಾಯುವಕರ ಅದನ್ನ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದೊಂದು ಸೊಗಡು ಬರೆದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ. 10 ವರ್ಷದಿಂದ ಬರೆದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ 500-600 ಆಗ್ಬೋದಕ್ಕ ನಾ ಬರ್ದದ್ದು. 8 ವರ್ಷದ ಸ್ಟ್ರಗಲ್ ಸರ್ ನಂದಿದೆ. ನಾನು ಒಂದು
ಈಗ ಬಾಳು ಬೆಳಗುಂದಿ ಅಂದ್ರೆ ಮಾಲಾಶ್ರೀ ಅವರ ಯಜಮಾನರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನ ಹಾಡ್ತಿದ್ದಾರೆ.
ಡುಯೆಟ್ ಹಾಡನ್ರಿ ಅಥವಾ ಸಿಂಗಲ್?
ಡುಯೆಟೇ ಹಾಡಿ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ಏ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
ಡ್ರೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲಿ ಹ್ಯಾಂಗ ನಿನ್ನ.
ಕೆಂಪನ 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 ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
Thank you.
Thank you.
ಏ ಸಖತ್, ಅಲ್ಲಿ ಹೋಗಿ ಜಡ್ಜಸ್ ಹತ್ರ ಮೆಡಲ್ ಇಸ್ಕೊಳ್ಳಿ ಸರ್. ಕಂಗ್ರಾಚುಲೇಷನ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ.
ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಇವತ್ತು, ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಲ್ ಬರೀತೀರಾ?
ಹಾ ಸರ್. ಒಂದ್ ಟ್ಯೂನ್ ಹೇಳ್ರಿ ಸರ್, ಬರ್ತೇನ್ರಿ.
ಕಣ್ಣು ಹೊಡೆಯಾಕ ತಗೋತೀರಾ?
ಹಾ ಸರ್, ಓಕೆ.
ನಿನ್ನ ನೋಡಿ. ಹಾ,
ಅಣ್ಣ, ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ, ಬೇಡ? ಓಕೆ.
Okay sir.
ಹಾ.
ಒಂದ್ 2 ಲೈನ್ಗಳನ್ನ ಮಾತ್ರ ಬರ್ದಿದ್ದೀನಿ ಸರ್.
ಆಗ್ಲಿ ಆಗ್ಲಿ, ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ, ಆರಾಮಾಗ್ಬೇಡ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ.
ಬಾಳು ಬೆಳಗುಂದಿ, ನೀವು ಸೆಲೆಕ್ಟ್ ಆದ್ರಿ.
ಸರಿ ಬಿಡು. ಒಂದು.
Let us.
ಬಾಳು ಬೆಳಗುಂದಿ ಅವರು ಆಯ್ಕೆ ಆಗಿದ್ದಾರೆ ಸರಿಗಮಪ ಕಾರ್ಯಕ್ರಮಕ್ಕೆ.
ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.